ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆಯ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದ್ಬಿಟ್ಟು Maruti Suzuki Swift Dzire automatic car ಆಗಿದೆ. ಇದು 2018ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಇದು 38,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಇದು ಸಿಟಿಯಲ್ಲಿ ಒಳ್ಳೆಯ ಮೈಲೇಜ್ ಬರುತ್ತೆ. ಡೀಸೆಲ್ ಕಾರ್ ಆಗಿದೆ. ಇದು ನೋಡೋಕ್ಕೆ ನಿಮಗೆ ಒಳ್ಳೆಯ ಶೋರೂಮ್ ಕಾರ್ ಥರನೇ ಇದೆ. ಅದಕ್ಕೋಸ್ಕರ ಫ್ರೆಂಡ್ಸ್, ಈ ಕಾರನ್ನು ನಾನೇ ಟೆಸ್ಟ್ ಡ್ರೈವ್ ಮಾಡಿ ನೋಡಿದ್ದೇನೆ. ಇಂಜನ್ ಬೀಟಿಂಗ್ ಮಾತ್ರ ಯಾವ ರೀತಿ ಶೋರೂಮ್ ಕಾರ್ ಇರುತ್ತಲ್ಲ, ಅದೇ ರೀತಿಯಾಗಿದೆ. ಸ್ಟಾರ್ಟಪ್ ಮಾಡಿ ಕೂಡ ನೋಡಿದ್ದೇನೆ. ಇದರಲ್ಲಿ AC ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ. ಆ ಗಾಡಿ ಮಾತ್ರ ಬೊಂಬಾಟಾಗಿದೆ ಫ್ರೆಂಡ್ಸ್. ಇದನ್ನು ತಗೊಂಡವ್ರಿಗೆ ಲಾಸ್ ಇಲ್ಲ ಅಂತ ಹೇಳ್ಬೋದು. ಮತ್ತು ಆಮೇಲೆ ಈ ಒಂದು ಕಾರೆಲ್ಲ ಟೈರ್ ಕೂಡ ತುಂಬಾ ಚೆನ್ನಾಗಿದ್ದಾವೆ. ನೋಡ್ಬೋದು ಫ್ರೆಂಡ್ಸ್, ನೀವು ಓವರ್ ಆಲ್ ಬಾಡಿ ನೋಡ್ಬೋದು ಈ ಒಂದು ಕಾರಿಂದು ಹೇಗಿದೆ ಅಂತೇಳಿ. ಈ ಒಂದು ಕಾರನ್ನು ಪರ್ಚೇಸ್ ಮಾಡಲು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಆ ಒಂದು ನಂಬರ್ ಕೊಟ್ಟಿರ್ತೇನೆ. ಎಂಪೈರ್ ಕಾರ್ ಶೋರೂಮ್ ಅಲ್ಲಿದೆ ಇದು ಕಾರು. ಈ ಒಂದು ಕಾರಿನ ಬೆಲೆ ಬಂದ್ಬಿಟ್ಟು 6,65,000 ಹೇಳಿದ್ರೆ ಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ನೋಡಿ, ಕೇವಲ ನೀವು 50ರಿಂದ 60 ಸಾವಿರ ಕಟ್ಟಿದರೆ ಸಾಕು, ನಿಮಗೆ ಈ ಒಂದು ಕಾರು ಲೋನಲ್ಲಿ ಸಿಗುತ್ತೆ ಫ್ರೆಂಡ್ಸ್. ನೋಡಿ.